ಈ ಜೀವ ನಿನಗಾಗಿ ಮುಂದುವರಿದ ಭಾಗ, ಭಾಗ 111. ಬಸ್ಸಿನಲ್ಲಿ ಇಬ್ಬರು ಹುಡುಗಿಯರು ಅರ್ಜುನನಿಗೆ ತೊಂದರೆ ಕೊಟ್ಟಾಗ ಆದ್ಯ ತಾನು ಕೂತಿದ್ದ ಜಾಗವನ್ನು ಅವನಿಗೆ ಬಿಟ್ಟುಕೊಟ್ಟು ಅವನ ಜಾಗದಲ್ಲಿ ಕುಳಿತುಕೊಂಡಳು. ಆಗ ಆ ಹುಡುಗಿಯರು ಬೇರೆ ಕಡೆ ಹೋಗಿ ನಿಂತುಕೊಂಡರು. ಅಷ್ಟರಲ್ಲಿ ಹಿಂದೆ ಇದ್ದ ವ್ಯಕ್ತಿ ಮುಂದೆ ಬಂದು ಆದ್ಯಳ ಪಕ್ಕ ಅವಳಿಗೆ ತಾಗಿಕೊಂಡೇ ನಿಂತುಕೊಂಡನು. ಅವಳನ್ನು ಕೆಟ್ಟದಾಗಿ ನೋಡತೊಡಗಿದನು. ಅವಳ ಭುಜದ ಹತ್ತಿರ ಕೈ ಇಟ್ಟು ಅವಳಿಗೆ ಇನ್ನಷ್ಟು ತಾಗಿಕೊಂಡೇ ನಿಂತುಕೊಂಡನು. ಆಗ ಅವಳು ಅಸಹಾಯಕಳಾಗಿ ಅಳತೊಡಗಿದಳು. ಅವಳ ಕಣ್ಣೀರನ್ನು ನೋಡಿದ ಅರ್ಜುನ್ ಅವಳು ಯಾಕೆ ಅಳುತ್ತಿದ್ದಾಳೆ ಅಂತ ಗಮನಿಸಿದನು. ಅಷ್ಟರಲ್ಲಿ ಅವನ ದೃಷ್ಟಿ ಆ ವ್ಯಕ್ತಿಯ ಕಡೆ ಹೋಯಿತು. ಆ ವ್ಯಕ್ತಿಯನ್ನು ನೋಡಿ ಕೋಪಗೊಂಡ ಅರ್ಜುನ್ ಅವನ ಕೈಯನ್ನು ಜೋರಾಗಿ ಅದುಮಿ ಹಿಡಿದನು. ಆಗ ಆ ವ್ಯಕ್ತಿಗೆ ನೋವಾಗಿ ಬಿಟ್ಟು ಬಿಡಲು ಹೇಳಿದನು. ಎಲ್ಲರ ಮುಂದೆ ಸೀನ್ ಕ್ರಿಯೇಟ್ ಆಗಬಾರದು ಅಂತ ಅಂದುಕೊಂಡ ಅರ್ಜುನ್ ಅವನಿಗೆ ಕಣ್ಣಲ್ಲೇ ಗದರಿದನು. ಇದನ್ನು ನೋಡಿದ ಆ ವ್ಯಕ್ತಿ ಕೂಡಲೇ ಬಸ್ಸು ನಿಲ್ಲಿಸಿ ಬಸ್ಸಿನಿಂದ ಇಳಿದು ಹೋದನು. ಆ ವ್ಯಕ್ತಿ ಹೋಗಿ ಆದ ಮೇಲೆ ಆದ್ಯಾಳನ್ನು ನೋಡಿ ಕೋಪಗೊಂಡ ಅರ್ಜುನ್, ಅವನು ಆ ಥರ ಮಾಡಿದಾಗ ಅಳೋದು ಬಿಟ್ಟು ನನ್ನ ಹತ್ರ ಹೇಳ್ಬೋದಿತ್ತಲ್ವಾ? ಮಿಕ್ಕಿದ ಟೈಮಲ್ಲಿ ನಿನ್ನ ನಾಲಿಗೆ ತುಂಬಾ ಉದ್ದ ಆಗುತ್ತೆ, ಈಗ ಏನಾಯಿತು ಅಂತ ಹೇಳಿದಾಗ ಆದ್ಯಾಳಿಗೆ ಇನ್ನಷ್ಟು ಅಳು ಬರತೊಡಗಿತು. ಮತ್ತೆ ಕಣ್ಣೀರು ಹಾಕತೊಡಗಿದಳು. ನನಗೇನಾದರೂ ಆದರೆ ನಿನಗೇನು? ನಿನಗೆ ನನ್ನನ್ನು ಕಂಡ್ರೆ ಆಗಲ್ಲ ಅಲ್ವಾ? ನನಗೇನಾದರೂ ಆದರೆ ನಾನು ಯಾಕೆ ನಿನಗೆ ಹೇಳಬೇಕು? ತೆಗೆದು ಬಿಟ್ಟ ಅಂದರೆ ಎದುರುಗಡೆ ಇರೋ ಹಲ್ಲೆಲ್ಲ ಉದುರು ಹೋಗಬೇಕು. ಓಹೋ, ಅದು ಕೂಡ ಮಾಡು. ನೀನು ನನಗೆ ಹೊಡಿತಾನೆ ನಾನು ನೋಡೇ ಬಿಡ್ತೀನಿ. ಇಷ್ಟೊತ್ತನ್ನು ಮಾತಾಡ್ತಾ ಇದ್ದೆ, ಈಗ ಹೊಡೆಯೋಕ್ಕೆ ರೆಡಿಯಾಗಿದ್ಯಾ? ನೋಡು, ಸುಮ್ಮನೆ ಇದ್ರೆ ಸರಿ, ನನಗೆ ಕೋಪ ಬರಿಸ್ಬೇಡ. ನಾನೇ ನಿನಗೆ ಕೋಪ ಬರಿಸ್ತಾ ಇಲ್ಲ, ನೀನೇ ನನಗೆ ಕೋಪ ಬರಿಸ್ತಾ ಇರೋದು. ನೀನೇ ಬೇಕು ಬೇಕಂತಲೇ ನನ್ನ ಜೊತೆ ಜಗಳಕ್ಕೆ ಬರ್ತೀಯ. ಹೌದು, ನನಗೆ ಬೇರೆ ಕೆಲಸ ಇಲ್ಲ ನೋಡು, ಅದಕ್ಕೆ ನಿನ್ನ ಜೊತೆ ಜಗಳ ಮಾಡ್ತಾ ಇದ್ದೀನಿ. ಅವರಿಬ್ಬರು ಜಗಳ ಮಾಡುತ್ತಿದ್ದಾಗ ಎದುರುಗಡೆ ಕೂತಿದ್ದ ವ್ಯಕ್ತಿಯೊಬ್ಬರು ಹಿಂತಿರುಗಿ ನೋಡಿ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಇರಬೇಕು, ಅದನ್ನು ಬಿಟ್ಟು ಹೊರಗಡೆ ಎಲ್ಲ ತಗೊಂಡು ಬರಬಾರ್ದು. ಏನಮ್ಮ, ಗಂಡನ ಜೊತೆ ಹೇಗಿರ್ಬೇಕು ಅನ್ನೋದು ನಿಂಗೆ ಗೊತ್ತಾಗಲ್ವಾ? ಅವ್ನು ಒಂದು ಮಾತು ಹೇಳ್ತಾನೆ, ಅದನ್ನು ಕೇಳಿಸ್ಕೊಂಡು ಸುಮ್ಮನೆ ಇರಬೇಕಲ್ವಾ? ಅದನ್ನು ಬಿಟ್ಟು ಮನೆಯಲ್ಲಿ ಜಗಳ ಮಾಡೋದಲ್ಲದೆ ಹೊರಗಡೆ ಬಂದು ಕೂಡ ಜಗಳ ಮಾಡ್ತೀರ. ಹೆಂಗಸರ ಬುದ್ಧಿ ಯಾವತ್ತಿದ್ರೂ ಮೊಣಕಾಲು ಕೆಳಗಡೆನೇ ಇರೋದು. ಇವರ ಮಾತು ಕೇಳಿ ಇವರ ಪಕ್ಕದಲ್ಲಿ ಕುಳಿತಿದ್ದ ಇವರ ಹೆಂಡತಿ ಇವರನ್ನು ಗುರಾಯಿಸಿ ನೋಡಿ, ಹೆಂಗಸರಿಗೆ ಯಾಕ್ರಿ ಬೈತೀರಾ? ನೀವು ಗಂಡಸರು ಸರಿ ಇದ್ದಿದ್ರೆ ಹೆಂಗಸರು ಯಾಕೆ ಹೊರಗಡೆ ಬಂದು ಜಗಳ ಮಾಡ್ತಾರೆ? ನೆಟ್ಟಿಗೆ ಹೆಂಡತಿನ ನೋಡ್ಕೊಳಕ್ಕಾಗಲ್ಲ, ಆಮೇಲೆ ಉಪದೇಶ ಬೇರೆ. ಮುಚ್ಕೊಂಡು ಕೂತ್ರೆ ಸರಿ, ಇಲ್ಲ ಅಂದರೆ ಮನೆಗೆ ಹೋದ್ಮೇಲೆ ವಿಚಾರಿಸ್ಕೊಳ್ತೀನಿ. ಹೆಂಡತಿ ಮಾತು ಕೇಳಿದ ಅವರು ತುಟಿ ಪಿಟಕನ್ನದೆ ಸುಮ್ಮನೆ ಕುಳಿತುಕೊಂಡರು. ಇದನ್ನು ನೋಡಿದ ಆದ್ಯ ಅಗಸ್ತ್ಯನ ಕಡೆ ಗುರಾಯಿಸಿ ನೋಡಿ, ನಿನ್ನಿಂದಲೇ ಅವರಿಬ್ಬರು ನಮ್ಮಿಬ್ಬರನ್ನು ಗಂಡ ಹೆಂಡತಿ ಅಂತ ಅಂದ್ಕೊಂಡಿರ್ದು. ನೀನು ನಿನ್ನ ಪಾಡಿಗೆ ಸುಮ್ಮನೆ ಇದ್ದ ನನ್ನನ್ನು ಕೂಡ ಸುಮ್ಮನೆ ಇರಕ್ಕೆ ಬಿಡು. ಯಾವಾಗ ನೋಡಿದ್ರೂ ಕಾಲು ಕಿರ್ದ್ಕೊಂಡು ಜಗಳಕ್ಕೆ ಬರ್ತೀಯ. ನಿನ್ನ ಹತ್ರ ಜಗಳ ಮಾಡೋಕ್ಕೆ ನನಗೆ ಒಂಚೂರು ಇಷ್ಟ ಇಲ್ಲ, ಹಾಗಾಗಿ ನೀನು ಸುಮ್ಮನೆ ಇದ್ದರೂ ಒಳ್ಳೆಯದು. ಓ ಮೇಡಮ್, ನನಗೆ ನಿನ್ನ ಹತ್ರ ಜಗಳ ಮಾಡೋಕ್ಕೆ ಇಷ್ಟ ಅಂತ ಅಂದ್ಕೊಂಡಿದ್ಯಾ? ನನಗೆ ಹೇಳೋದಲ್ಲ, ನೀನು ಕೂಡ ಸುಮ್ಮನೆ ಇದ್ದರೆ ನಿನಗೇನೆ ಒಳ್ಳೆಯದು. ನನಗೆ ಇವಳ ಜೊತೆ ಮಾತಾಡೋಕ್ಕೆ ಇಷ್ಟ ಅನ್ನೋ ಥರ ಮಾತಾಡ್ತಾಳೆ. ನಾನು ಕೂಡ ನಿನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ನನ್ನನ್ನು ಇಷ್ಟಪಡೋರು ತುಂಬ ಜನ ಇದ್ದಾರೆ. ಬೇಕು ಬೇಕಂತಲೇ ನಿನ್ನ ಜೊತೆ ಮಾತಾಡೋಕ್ಕೆ ಬರ್ತಾ ಇದ್ದೀನಿ ಅಂತ ಕನ್ಸ್ಕಾಣ್ಬೇಡ. ಅವನ ಮಾತಿನಿಂದ ಆದ್ಯಾಳ ಮನಸ್ಸಿಗೆ ತುಂಬಾ ನೋವಾಯಿತು. ಅಂದರೆ ನಾನು ಇವನ ಜೊತೆ ಮಾತಾಡಿದ್ರೆ ಇವನಿಗೆ ಇಷ್ಟ ಆಗಲ್ಲ, ಇವನನ್ನು ಇಷ್ಟಪಡೋರು ತುಂಬ ಜನ ಇದ್ದಾರೆ, ಹಾಗಿದ್ದಾಗ ನಾನು ಯಾವ ಲೆಕ್ಕ? ನನ್ನನ್ನು ಪೂರ್ತಿಯಾಗಿ ಮರೆತು ಬಿಟ್ಟಿದ್ದಾನೆ. ಆಗ ಆ ವ್ಯಕ್ತಿಗೆ ಬೈದಾಗ ಇವನಿಗೆ ನನ್ನ ಮೇಲೆ ಪ್ರೀತಿ ಇನ್ನೂ ಇದೆ ಅಂತ ಅಂದ್ಕೊಂಡೆ. ಆದರೆ ನಾನು ಅಂದ್ಕೊಂಡಿದ್ದು ಎಲ್ಲ ಸುಳ್ಳು. ಇವನು ಆಲ್ರೆಡಿ ನನ್ನನ್ನು ಮರ್ತಾಗಿದೆ. ನಾನೇ ಏನೇನೋ ಕಲ್ಪನೆ ಮಾಡಿಕೊಂಡು ಒಂದು ಕ್ಷಣ ಖುಷಿಯಾಗ್ಬಿಟ್ಟೆ. ಈ ಹಾಳಾದ ಮನಸ್ಸು ಯಾವ್ದು ಬೇಡವೋ ಅದನ್ನೇ ಇಷ್ಟಪಡುತ್ತೆ ಅಂತ ಅಂದುಕೊಳ್ಳುತ್ತಿರುವಾಗ ಅವಳ ಕಣ್ಣಾಲೆಗಳು ತುಂಬಿ ಬಂದವು. ಅವನು ಅಷ್ಟು ಮಾತನಾಡುತ್ತಿದ್ದರೂ ಬದಲಿಗೆ ಅವಳು ಮಾತನಾಡದೇ ಇರುವುದನ್ನು ಗಮನಿಸಿದ ಅವನು ಒಂದು ಸಲ ಅವಳ ಕಡೆ ನೋಡಿದನು. ಅವಳು ಅಳುತ್ತಿರುವುದನ್ನು ಗಮನಿಸಿದ ಅವನು, ಇದೇನು ಮಾಡಿಬಿಟ್ಟೆ ನಾನು, ಮಾತಾಡೋ ಭರದಲ್ಲಿ ಇವಳು ಮನಸ್ಸನ್ನು ನೋಯಿಸ್ಬಿಟ್ಟೆ. ಇವಳು ಮಾತಾಡಲಿ ಅಂತ ಆ ಥರ ಮಾತಾಡಿದೆ, ಇವಳು ಮನಸ್ಸು ನೋಯಿಸುವ ಯಾವ ಉದ್ದೇಶವೂ ನನಗಿರಲಿಲ್ಲ. ಏನು ಮಾಡಲಿ ಈಗ, ಇವಳನ್ನು ಹೇಗೆ ಸಂತೈಸೋದು ಅಂತ ಅಂದುಕೊಳ್ಳುತ್ತಿದ್ದಾಗ ಎದುರಿಗಿರುವ ವ್ಯಕ್ತಿ ಇವರಿಬ್ಬರು ಮಾತನಾಡದೆ ಮೌನವಾದಾಗ ಯಾಕೆ ಇವರಿಬ್ಬರು ಮಾತನಾಡುತ್ತಿಲ್ಲ ಅಂತ ಒಂದು ಸಲ ಹಿಂತಿರುಗಿ ನೋಡಿದರು. ಆದ್ಯ ಕಣ್ಣೀರು ಒರೆಸಿಕೊಳ್ಳುವುದನ್ನು ನೋಡಿದವರು ಅಗಸ್ತ್ಯನನ್ನು ಕರೆದು, ಹೇ ಯಂಗ್ ಮ್ಯಾನ್, ಸ್ವಲ್ಪ ಮುಂದೆ ಬಾ ಅಂತ ಹೇಳಿದಾಗ ಅವನು ತಾನು ಕೂತಿದ್ದ ಸೀಟಿನಿಂದ ಸ್ವಲ್ಪ ಮುಂದೆ ಬಾಗಿದನು. ಅವರು ಮೆತ್ತಗೆ ಅವನ ಕಿವಿಯಲ್ಲಿ ಮಾತನಾಡತೊಡಗಿದರು. ಏನಾಯಿತು, ಅವಳು ಯಾಕೆ ಅಳ್ತಾ ಇದ್ದಾಳೆ? ಜೋರಾಗಿ ಬೈದ್ಬಿಟ್ಟ? ಮಾತಾಡೋ ಭರದಲ್ಲಿ ಏನೋ ಅಂದ್ಬಿಟ್ಟೆ, ಅದಕ್ಕೆ ಅಳ್ತಾ ಇದ್ದಾಳೆ. ಹೋಗ್ಲಿ ಬಿಡು, ಆಗಿದ್ದ ಆಗಿ ಹೋಯ್ತು. ಈಗ ಒಂದು ಕೆಲಸ ಮಾಡು, ನೀನೇ ಸೋತ್ಬಿಡು. ಎಷ್ಟಾದರೂ ಅವಳು ನಿನ್ನ ಹೆಂಡತಿ ಅಲ್ವಾ, ಒಂದು ಮಾತು ಬರುತ್ತೆ ಹೋಗುತ್ತೆ. ಅವಳನ್ನು ಗಟ್ಟಿಯಾಗಿ ತಪ್ಕೊಂಡು ಒಂದು ಮುತ್ತು ಕೊಟ್ಬಿಡು, ಆಗ ಅವಳು ಕರಗಿ ಹೋಗ್ಬಿಡ್ತಾಳೆ. ಏನು ಅಂಕಲ್ ನೀವು ಬಸ್ಸಲ್ಲಿ ಎಲ್ಲರೂ ಇರಬೇಕಾದ್ರೆ ಈ ರೀತಿ ಸಜೆಷನ್ ಕೊಡ್ತಾ ಇದ್ದೀರಾ? ನಾನೇನಾದರೂ ನೀವು ಹೇಳಿದ ಥರ ಮಾಡಿದರೆ ಅಷ್ಟೇ, ನನ್ನನ್ನು ಸಿಗಿದು ತೋರಣ ಕಟ್ಬಿಡ್ತಾಳೆ.
ಏನೂ ಆಗಲ್ಲ ಯಂಗ್ ಮ್ಯಾನ್, ಆ ಗ್ಯಾರಂಟಿ ನಾನು ನಿನ್ಗೆ ಕೊಡ್ತೀನಿ. ನೀನು ಒಂದೇ ಒಂದು ಸಲ ನಾನು ಹೇಳಿದಾಗೆ ಮಾಡು, ಹಾಗೆಲ್ಲ ಸರಿ ಹೋಗುತ್ತೆ. ಇಲ್ಲ ಅಂಕಲ್, ನಾನು ಆ ಥರ ಮಾಡಲ್ಲ, ಅಷ್ಟಕ್ಕೂ ಅವಳು ನನ್ನ ಹೆಂಡತಿ ಅಲ್ಲ. ಈ ಮಾತು ಕೇಳಿ ಶಾಕ್ ಆದವರು, ಏನು ಅವಳು ನಿನ್ನ ಹೆಂಡತಿ ಅಲ್ವಾ? ನೀವಿಬ್ರು ಕಿತ್ತಾಡೋದು ನೋಡಿ ನಿಮ್ಮಿಬ್ಬರನ್ನ ಗಂಡ ಹೆಂಡತಿ ಅಂತ ಅಂದ್ಕೊಂಡೆ. ಮತ್ತೆ ನೀನು ಲವ್ವರ್ ಅವಳು? ಇಲ್ಲ ಅಂಕಲ್. ಸುಳ್ಳು ಹೇಳ್ಬೇಡ, ನಿನ್ನ ಮುಖ ನೋಡಿದ್ರೂ ಗೊತ್ತಾಗುತ್ತೆ ಅವಳು ನಿನ್ನ ಗರ್ಲ್ ಫ್ರೆಂಡ್ ಅಂತ. ಇಲ್ಲ ಅಂಕಲ್, ಮುಂಚೆ ಇದ್ಲು, ಆದರೆ ಈಗ ಇಲ್ಲ. ಇಷ್ಟು ಒಳ್ಳೆ ಹುಡುಗಿಯನ್ನು ಯಾಕೆ ಬಿಟ್ಟೆ? ಅದೊಂದು ದೊಡ್ಡ ಕತೆ, ಅದನ್ನೆಲ್ಲ ಇಲ್ಲಿ ಹೇಳ್ಕೊಂಡು ಕೂರೋಕ್ಕಾಗಲ್ಲ ಅಂಕಲ್. ಮತ್ತೊಮ್ಮೆ ಯಾವಾಗಾದ್ರೂ ಸಿಕ್ಕರೆ ಆವಾಗ ಹೇಳ್ತೀನಿ. ಮತ್ತೊಮ್ಮೆ ಸಿಗ್ತೀವೋ ಇಲ್ವೋ ಗೊತ್ತಿಲ್ಲ, ಈಗಲೇ ಮೆತ್ತಗೆ ನನ್ನ ಕಿವಿಯಲ್ಲಿ ಹೇಳ್ಬಿಡು, ನಾನು ಯಾರಿಗೂ ಹೇಳಲ್ಲ ಅಂತ ಅವರು ಬಲವಂತ ಮಾಡಿದಾಗ ಅವನು ಅವನ ಪ್ರೇಮ ಕಥೆಯನ್ನು ಅವರಿಗೆ ವಿವರಿಸಿದನು. ಇದನ್ನು ಕೇಳಿದ ಅವರು ಒಂದು ಸಲ ಆದ್ಯಾಳ ಕಡೆ ನೋಡಿ, ಹುಡುಗಿ ನೋಡೋಕೆ ತುಂಬಾ ಚೆನ್ನಾಗಿದ್ದಾಳೆ, ಸ್ವಲ್ಪ ಬಾಯಿ ಜಾಸ್ತಿ ಅನ್ನಿಸ್ತಾ ಇದೆ, ಅದನ್ನು ಬಿಟ್ಟು ಒಳ್ಳೆಯ ಥರನೇ ಕಾಣಿಸ್ತಾ ಇದ್ದಾಳೆ. ನಿನ್ನ ಅಪ್ಪನಿಗೋಸ್ಕರ ಇವಳನ್ನು ಬಿಡಬೇಡ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋರು ಎಲ್ಲರಿಗೂ ಸಿಗಲ್ಲ, ನಿನಗೆ ಸಿಕ್ಕಿದ್ದಾಳೆ ಅಂದರೆ ಅದು ನಿನ್ನ ಪುಣ್ಯ. ಇಂಥ ಒಳ್ಳೆ ಹುಡುಗಿಯನ್ನು ಕಳೆದುಕೊಳ್ಳೋಕೆ ಹೋಗಬೇಡ. ನಾನು ಮತ್ತು ನನ್ನ ಹೆಂಡತಿ ತುಂಬಾ ಜಗಳ ಮಾಡ್ತೀವಿ, ಆದರೆ ನಮ್ಮಿಬ್ಬರ ಪ್ರೀತಿಗೆ ಮಾತ್ರ ಯಾವತ್ತೂ ಕೊರತೆ ಆಗಿಲ್ಲ. ಅವಳು ನಾನು ತುಂಬಾ ಪ್ರೀತಿ ಮಾಡ್ತಾಳೆ, ನಾನು ಕೂಡ ಅವಳನ್ನು ತುಂಬ ಪ್ರೀತಿ ಮಾಡ್ತೀನಿ. ಜಗತ್ತು ನೋಡಿದವನು ನಾನು, ಯಾವುದೇ ಕಾರಣಕ್ಕೂ ಇವಳನ್ನು ಕಳೆದುಕೊಳ್ಬೇಡ, ಗೊತ್ತಾಯ್ತಾ? ನಾನು ಬರ್ತೀನಿ, ನನ್ನ ಸ್ಟಾಪ್ ಬಂತು ಅಂತ ಹೇಳಿ ಅವರು ಅವರ ಹೆಂಡತಿಯ ಜೊತೆ ಬಸ್ಸಿನಿಂದ ಇಳಿದು ಹೋದರು. ಅವರು ಹೋದ ನಂತರ ಅರ್ಜುನ್ ಅವರ ಮಾತನ್ನು ಮೆಲುಕು ಹಾಕತೊಡಗಿದನು. ಈ ಅಂಕಲ್ ಹೇಳಿದ್ರಲ್ಲಿ ತಪ್ಪೇನಿಲ್ಲ, ಹೃದಯ ಇವರ ಮಾತನ್ನು ಕೇಳು ಅನ್ನತ್ತೆ, ಆದರೆ ಮನಸ್ಸು ಡ್ಯಾಡ್ ಹೇಳೋ ಮಾತು ಕೇಳು ಅನ್ನತ್ತೆ. ಈಗ ಯಾರ ಮಾತು ಕೇಳಬೇಕಂತಲೇ ಗೊತ್ತಾಗ್ತಾಯಿಲ್ಲ ಅಂತ ಅಂದುಕೊಂಡು ಆ ತೆಳನ್ನೇ ನೋಡತೊಡಗಿದನು. ಈ ಅಂಕಲ್ ಹೇಳಿದಾಗಿ ಇವಳನ್ನು ಕಲ್ತ್ಕೊಂಡ್ರೆ ಮತ್ತೆ ನನಗಿಂತ ಹುಡುಗಿ ಸಿಗಲ್ಲ, ಆಗಿದ್ದಾಗೆ ಹೋಗಲಿ, ಈ ಅಂಕಲ್ ಹೇಳಿದ ಮಾತನ್ನೇ ಕೇಳೋಣ ಅಂತ ಅಂದುಕೊಂಡು ಅವಳಿಗೆ ಕರ್ಚೀಫ್ ನೀಡಿದನು. ಅವಳು ಕೋಪದಿಂದ ಕರ್ಚೀಫನ್ನು ತೆಗೆದುಕೊಳ್ಳಲು ಹೋಗಲಿಲ್ಲ. ಆಗ ಅವನು ಅವಳನ್ನು ತನ್ನ ತೋಳಲ್ಲಿ ಬಳಸಿ ಕರ್ಚೀಫಲ್ಲಿ ಅವಳ ಕಣ್ಣೀರನ್ನು ಒರೆಸಿದನು. ಬಸ್ಸು ರಶ್ ಇದ್ದುದರಿಂದ ಯಾರಿಗೂ ಅಷ್ಟಾಗಿ ಇವರ ಕಡೆ ಗಮನ ಹೋಗಲಿಲ್ಲ. ಅವನು ಆ ಥರ ಮಾಡಿದ್ದನ್ನು ನೋಡಿದವಳು, ಏನು ಮಾಡ್ತಾ ಇದೀಯಾ? ಎಲ್ಲರೂ ಇರಬೇಕಾದ್ರೆ ಏನು ತರಲೆ ಕೆಲಸ ಮಾಡ್ತಾ ಇದೆಯಾ? ಬಿಡ ನನ್ನನ್ನು, ಇಲ್ಲ ಅಂದರೆ ಕಿರ್ಚ್ಕೊಂಡು ಬಿಡ್ತೀನಿ ಅಂತ ಮೆತ್ತಗೆ ಹೇಳಿದಳು. ಸರಿ ಕಿರಿಚ್ಕೋ, ಅದೆಷ್ಟು ಜೋರಾಗಿ ಕಿರಿಚ್ತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳಿ ಮತ್ತೆ ಅವಳನ್ನು ಬಿಗಿಯಾಗಿ ಹಿಡಿದುಕೊಂಡನು. ಇವನ ಹತ್ರ ಈಗ ಏನು ಮಾತಾಡಿದ್ರು ಕೂಡ ಅದು ವ್ಯರ್ಥನೆ. ಏನಾದರೂ ಮಾತಾಡೋಕ್ಕೆ ಹೋದ್ರೆ ಜಾಸ್ತಿ ಮಾಡ್ತಾನೆ. ಈಗ ಏನು ಮಾಡಲಿ? ಇವನಿಂದ ಹೇಗೆ ದೂರವಾಗಲಿ? ಬಸ್ ರಶ್ ಇರೋದಕ್ಕೆ ಇವನು ಈ ಥರ ಮಾಡೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ದೂರ ಸರಿಯಕ್ಕೆ ಹೋದ್ರೆ ಮತ್ತೆ ಬಿಗಿಯಾಗಿ ಹಿಡಿದುಕೊಳ್ತಾನೆ. ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಈಗ ಸದ್ಯಕ್ಕೆ ಇವನ ಹತ್ರ ಮಾತಾಡಿ ಸುಮ್ಮನೆ ಇರೋದೇ ಉತ್ತಮ ಅಂತ ಅಂದುಕೊಂಡವಳು ಸುಮ್ಮನಾದಳು. ಅವಳನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದ ಅವನ ಕೈ ಇನ್ನಷ್ಟು ಬಿಗಿಯಾಯಿತು. ಅವನ ಸನ್ನಿಹದಿಂದ ಅವಳಿಗೆ ಉಸಿರಾಡಲು ಕೂಡ ಕಷ್ಟವಾಗತೊಡಗಿತು. ಜೋರಾಗಿ ಉಸಿರು ಬಿಡುತ್ತಾ ಹಾಗೆಯೇ ಕುಳಿತುಕೊಂಡಳು. ಸ್ವಲ್ಪ ಹೊತ್ತಿನ ನಂತರ ಕಿಟಕಿಯಿಂದ ಬರುತ್ತಿದ್ದ ತಂಪಾದ ಗಾಳಿಗೆ ಅವಳಿಗೆ ನಿದ್ದೆ ಬಂದು ಬಿಟ್ಟಿತು. ಅವನ ಭುಜಕ್ಕೆ ತಲೆಯಿಟ್ಟು ಆರಾಮವಾಗಿ ಮಲಗಿದ್ದಳು. ಅವಳ ಮುದ್ದು ಮುಖವನ್ನು ನೋಡಿದವನು, ಇದೇ ರೀತಿ ನಾವಿಬ್ರು ಜೀವನ ಪರ್ಯಂತ ಜೊತೆಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ನನ್ನ ತೋಳಲ್ಲಿ ನೀನು ಇದೇ ರೀತಿ ಬಂದಿಯಾಗಬೇಕನ್ನೋ ಆಸೆ ನನಗೆ. ನಾನು ನಿನ್ನ ಜೊತೆಗೇನೆ ಇರಬೇಕು. ಅಂಕಲ್ ಹೇಳಿದಾಗೆ ನಾನು ನಿನ್ನನ್ನು ಯಾರಿಗೂ ಬಿಟ್ಕೊಡ್ಬಾರ್ದು. ನನಗೆ ಮದುವೆ ಆದರೆ ಅದು ನಿನ್ನ ಜೊತೆಗೇನೆ ಆಗಬೇಕು ಅಂತ ಅಂದುಕೊಳ್ಳುತ್ತಾ ಅವಳ ತಲೆಗೆ ತಲೆಯಿಟ್ಟು ತಾನು ಕೂಡ ನಿದ್ರೆಗೆ ಜಾರಿದನು. ಸ್ವಲ್ಪ ಹೊತ್ತಾದ ನಂತರ ತಲೆ ಭಾರವಾದ ಹಾಗೆ ಆದ್ಯಳಿಗೆ ಅನ್ನಿಸಿದಾಗ ಅವಳಿಗೆ ಎಚ್ಚರವಾಯಿತು. ಕಣ್ಣು ಬಿಟ್ಟು ನೋಡಿದಾಗ ಅರ್ಜುನ್ ಅವಳ ತಲೆಗೆ ತಲೆ ಇಟ್ಟು ಮಲಗಿದ್ದನು. ಅಯ್ಯೋ ರಾಮ, ನಾನು ಯಾವಾಗ ಇವನ ಭುಜಕ್ಕೆ ಹೊರಗೆ ಮಟ್ಟು ಮಲಗಿದ್ದೆ? ಇವ್ನು ನೋಡಿದ್ರೆ ನನ್ನ ತಲೆಗೆ ತಲೆ ಇಟ್ಟು ಮಲಗಿದ್ದಾನೆ. ಇವನನ್ನು ಹೇಗೆ ಎಬ್ಬಿಸೋದು? ಎಬ್ಬಿಸೋಕ್ಕೆ ಹೋದರೆ ನಿದ್ದೆಲ್ಲ ಹಾಳಾಗಿ ಹೋಗ್ಬಿಡ್ತು. ಎಬ್ಬಿಸಿಲ್ಲ ಅಂದರೆ ಇನ್ನು ಸ್ವಲ್ಪ ಹೊತ್ತಲ್ಲಿ ಸ್ಟಾಪ್ ಬಂದ್ಬಿಡುತ್ತೆ. ಹಾಗೂ ಏನಾದರೂ ನನ್ನನ್ನು ಈ ಸ್ಥಿತಿಯಲ್ಲಿ ನೋಡ್ಬಿಟ್ರೆ ಕಷ್ಟ, ನನ್ನ ಕತೆ ಮುಗಿದೆ ಅಂತ ಅರ್ಥ. ಇವನನ್ನು ಮೆತ್ತಗೆ ಎಬ್ಬಿಸೋಣ ಅಂತ ಅಂದುಕೊಂಡ ಅವಳು ನಿಧಾನವಾಗಿ ಅವನ ತಲೆಯನ್ನು ಸರಿಸಿ ಸರಿಯಾಗಿ ಕುಳಿತುಕೊಂಡಳು. ಆಗ ಅವನಿಗೆ ಕೂಡ ಎಚ್ಚರವಾಗಿ ಅವಳ ಕಡೆ ನೋಡಿದನು. ಅವಳು ಏನೂ ಆಗಿಲ್ಲವೆನ್ನುವಂತೆ ಸುಮ್ಮನೆ ಕುಳಿತಿದ್ದಳು. ಹೇಗೆ ಕುಳಿತಿದ್ದಳು ನೋಡು, ಏನೂ ಆಗಿಲ್ಲ ತೋರ್ತಾರ. ಇವಳಿಗೆ ಎಚ್ಚರವಾದಾಗ ಸುಮ್ಮನೆ ನಿದ್ದೆ ಬಂದವನಂತ ನಟಿಸಿ ಒಳ್ಳೆ ಕೆಲಸ ಮಾಡಿದೆ, ಇಲ್ಲ ಅಂದಿದ್ರೆ ಅದಕ್ಕೂ ಏನಾದರೂ ಅಂತಿದ್ಲು. ಇವಳ ಜೊತೆಗಿದ್ರೆ ಸಮಯ ಕಳೆದಿದ್ದೇ ಗೊತ್ತಾಗಲ್ಲ. ಇವಳ ಜೊತೆಗೇನೆ ಇರಬೇಕು ಅನ್ನೋದು ನನ್ನ ಆಸೆ, ಆದರೆ ನನ್ನ ಆಸೆ ನೆರವೇರಬೇಕಲ್ವಾ ಅಂತ ಅಂದುಕೊಳ್ಳುತ್ತಾ ಅವಳನ್ನೇ ನೋಡಿದನು. ಇದನ್ನು ನೋಡಿದವಳು, ಏನು ಹಾಗೆ ನೋಡ್ತಾ ಇದೆಯಾ? ಸ್ಟಾಪ್ ಬಂತು, ಈಗಲಾದರೂ ಕೈ ತೆಗೆ ಅಂತ ಅವಳು ಹೇಳಿದಾಗ ಅವಳನ್ನು ಗಟ್ಟಿಯಾಗಿ ಹಿಡಿದಿದ್ದ ಅವನ ಕೈ ಸಡಿಲವಾಯಿತು. ಅವಳು ಅವನಿಂದ ಸ್ವಲ್ಪ ದೂರ ಸರಿದು ಕುಳಿತುಕೊಂಡಳು. ಅಷ್ಟರಲ್ಲಿ ಸ್ಟಾಪ್ ಕೂಡ ಬಂದು ಬಿಟ್ಟಿತು. ಎಲ್ಲರೂ ಬಸ್ಸಿನಿಂದ ಇಳಿದು ಮನೆಗೆ ಹೋಗತೊಡಗಿದರು. ಅರ್ಜುನ್ ಆದ್ಯಾಳ ಹಿಂದೆ ಹೋಗುತ್ತಿರಬೇಕಾದರೆ ಅವನ ಹತ್ತಿರ ಬಂದ ಬೃಂದ, ಅರ್ಜುನ್, ಬಸ್ಸಲ್ಲಿ ನೀವು ಎಲ್ಲಿದ್ರಿ? ನಾನು ನಿಮ್ಮ ಹತ್ರ ಬರಬೇಕಂತ ತುಂಬಾ ಟ್ರೈ ಮಾಡಿದ್ದೆ, ಆದರೆ ಇಲ್ಲಿ ಹೋಗ್ತಾ ಇದ್ದಾರಲ್ವಾ ಅವರಿಬ್ಬರು ನನ್ನನ್ನು ಎದುರು ಬರೋಕ್ಕೆ ಬಿಟ್ಟೇ ಇಲ್ಲ. ಅದರ ಮಧ್ಯೆ ಒಂದು ಹೆಂಗಸು ಬೇರೆ ನನ್ನ ಹತ್ರ ಜಗಳ ಮಾಡ್ತಾಯಿದ್ರು. ನನಗಾಗ ನಿಮ್ಮದೇ ನೆನಪಾಗಿದ್ದು. ಆ ಕ್ಷಣದಲ್ಲಿ ನಿಮ್ಮನ್ನು ನಾನು ತುಂಬಾ ಮಿಸ್ ಮಾಡಿಕೊಂಡೆ. ಒಬ್ಬಳೇ ಎಷ್ಟೊತ್ತು ನಿಂತ್ಕೊಂಡಿದ್ದೆ ಗೊತ್ತಾ? ನಿಂತು ನಿಂತು ಕಾಲೆಲ್ಲ ನೋವ್ತಾ ಇದೆ. ನೀವು ಇದ್ದೀರಾ ಅಂತ ಮಾತ್ರ ನಾನು ಆ ಡಬ್ಬ ಬಸ್ಸಲ್ಲಿ ಬರ್ತಾ ಇರೋದು, ಇಲ್ಲಾಂದರೆ ಇಂಥ ಬಸ್ಸಲ್ಲಿ ಯಾರು ಬರ್ತಾರೆ? ಅವಳು ಅಷ್ಟು ಮಾತನಾಡುತ್ತಿದ್ದರೂ ಕೂಡ ಅವಳ ಒಂದು ಮಾತು ಕೂಡ ಅರ್ಜುನನ ಕಿವಿಗೆ ಬೀಳಲೇ ಇಲ್ಲ. ಅವನು ಆದ್ಯಾಳ ಗುಂಗಲ್ಲೇ ಇದ್ದು ಅವಳು ಹೋಗುವುದನ್ನೇ ನೋಡುತ್ತಿದ್ದನು. ಆಗ ಕತೆ ಮುಂದುವರಿಯುವುದು. ಆದ್ಯಾಳ ಗುಂಗಲ್ಲಿದ್ದ ಅರ್ಜುನನನ್ನು ಬೃಂದ ಮತ್ತೆ ಬಿಡಿಸಿಕೊಳ್ಳುತ್ತಾಳೋ ಇಲ್ಲವೋ ಅನ್ನೋದನ್ನು ತಿಳಿಯಲು ಮುಂದಿನ ಸಂಚಿಕೆಯಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.